ಗಿಡದಿಂದ ಒಳ್ಳೆಯ ಇನ್ಕಮ್ ನನಗೆ ಬಂದಿದೆ ಗಿಡ ಮಾಡಿ. ಮಿಕ್ಸ್ ಮಣ್ಣು ಅಂತಲೇ ಹೇಳ್ಬೋದು. ಇದು ಯಾವುದು ಅಂತ ಹೇಳಿದ್ರೆ ರೀಪೋರ್ಟ್ ಮಾಡಿದಂಥ ಮಣ್ಣು. ಸಾಧಾರಣ ಒಂದು ಮುನ್ನೂರು ಗಿಡ ಸೇಲ್ ಮಾಡಿದ್ದೇನೆ, ಮುನ್ನೂರು ಜಾಸ್ತಿ ಆಗಿರ್ಬೋದು ಅಷ್ಟು ಗಿಡ ಸೇಲ್ ಮಾಡಿದ್ದೇನೆ. ಅದು ಹೀಗೇ ನೆಟ್ಟದ್ದು ನಾನು, ಅದಕ್ಕೆ ಏನು ದೊಡ್ಡ ತಲೆಬಿಸಿ ಏನು ಮಾಡಲಿಕ್ಕೆ ಏನಿಲ್ಲ. Hi hello welcome back to Shreesha Family YouTube channel. ಈ ಥರ ಗಿಡ ನೆಟ್ಟರೆ ಸ್ವಲ್ಪ ಎಂಥ ಅವಸ್ಥೆ ಇವನದ್ದು. ನಾನೊಂದು ಗಿಡ ಮಾಡಿ ತೋರಿಸು ಅಂತೇಳಿ ಎಷ್ಟು ಹರಸಾಹಸ ಮಾಡ್ತೇನೆ ಗೊತ್ತಾ. ಇವಾಗ ನೀವು ಲೈವ್ ಆಗಿ ನೋಡಿರ್ಬೋದು ಇವನ ಉಪದ್ರ ಎಷ್ಟು ಉಂಟು ಅಂತೇಳಿ, ಹೇಗೆ ನಾನು ಮಲ್ಲಿಗೆ ಗಿಡದ ಮೇಂಟೈನ್ ಮಾಡೋದು ಉಂಟಲ್ಲ. ಏನು ಗೊತ್ತಾ, ನಾನು ಹುಡುಕುದು ಕೇರೆ ಬಳ್ಳಿಯನ್ನು ಹುಡುಕ್ತಾ ಇದ್ದೇನೆ. ನನ್ನ ಗಿಡದಲ್ಲಿ ಕೇರೆ ಬಳ್ಳಿ ಕಮ್ಮಿ. ಆ ಏನು ಅಂತ ಹೇಳಿದ್ರೆ, ನನ್ನೊಂದು ವಿಡಿಯೋದಲ್ಲಿ ನಾನು ಗಿಡ ಮಾಡೋದು ಹೇಗೆ ಎನ್ನುವುದರ ಬಗ್ಗೆ ನಾನೊಂದು ವಿಡಿಯೋವನ್ನು ಹಾಕಿದ್ದೆ. ಅದರಲ್ಲಿ ತುಂಬ ಜನರಿಗೆ ಸಂಶಯ ಉಂಟು, ಯಾವ ಮಣ್ಣನ್ನು ಯೂಸ್ ಮಾಡ್ತೀರಾ, ಹೇಗೆ ಅದನ್ನು ನೆಡಬೇಕು, ಅದು ಯಾವ ಟೈಮಲ್ಲಿ ನೆಡಬೇಕು, ಅದು ಯಾವ ಕವರಲ್ಲಿ ನೆಡಬೇಕು, ಹಾಗೆಲ್ಲ ಹಲವಾರು ಕ್ವಶನ್ಸ್ ಅದರಲ್ಲಿ ಮೆಸೇಜಲ್ಲಿ ಬಂದಿತ್ತು. ಬಟ್ ನಂಗೆ ಅದಕ್ಕೆಲ್ಲ ಆನ್ಸರ್ ಮಾಡಲಿಕ್ಕೆ ಕೆಲವು ಮಾಡಿದ್ದೇನೆ ನಾನು, ಆದರೂ ಸಹ ಅದೊಂದು ಡೌಟ್ ಆಗಿ ಉಳಿದಿದೆ ಕೆಲವರಿಗೆ. ಇವಾಗಲೂ ರಿಪೀಟ್ ಕ್ವಶನ್ ಬರ್ತಾ ಉಂಟು. ಸೊ ಹಾಗಾಗಿ ನಾನೊಂದು ಕೇರೆ ಬಳ್ಳಿಯನ್ನು ಹುಡುಕ್ತಾ ಇದ್ದೇನೆ. ಇವಾಗ ನಾನು ಇವತ್ತು ನಾನು ಕ್ಲಿಯರ್ ಆಗಿ ಹೇಳ್ತೇನೆ ಯಾವ ಥರ ಹೇಗೆ ಗಿಡವನ್ನು ನೆಡುವುದು ಅಂತೆಲ್ಲ ಹೇಳ್ತೇನೆ. ನೋಡಿ, ಇದರಲ್ಲಿ ಈ ಗಿಡದಲ್ಲಿ ಉಂಟಲ್ಲ ಫುಲ್ ಮಲ್ಲಿಗೆ ಆಗಿದೆ ಇದರಲ್ಲಿ. ಅಂದ್ರೆ ಇದಕ್ಕೆ ಸಾಮಾನ್ಯ ಎಲ್ಲ ಗಿಡಗಳಿಗೆ ಹಾಕುವ ತರನೇ ಹಾಕಿದ್ದು ಅದಕ್ಕೆ, ಬಟ್ ಅದರಲ್ಲಿ ಒಳ್ಳೆ ರೀತಿಯ ಮಲ್ಲಿಗೆ ಆಗಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ಇವಾಗ ನನಗೆ ಮಲ್ಲಿಗೆ ಕಮ್ಮಿ, ಎಲ್ಲ ಗಿಡದಲ್ಲಿ ಸಹ ಕಮ್ಮಿ ಆಗಿದೆ. ಬಟ್ ಇದರಲ್ಲಿ ಒಳ್ಳೆಯ ಒಂದು ಆ ಇಳುವರಿಯನ್ನು ತಕೊಂಡಿದ್ದೇನೆ ನಾನು, ದೊಡ್ಡ ದೊಡ್ಡ ಮಲ್ಲಿಗೆ ಸಹ. ನೋಡಿ, ಏನೇ ಆಗಲಿ ನಾನು ಇವತ್ತೊಂದು ಆ ಕೇರೆ ಬಳ್ಳಿಯನ್ನು ಹುಡುಕಿಕೊಂಡು ಹೋಗ್ತೇನೆ. ಕಟ್ಟಿಂಗ್ ಮಾಡಿದಂಥ ಗಿಡ ಇಲ್ಲಿ ತೋರಿಸು, ಇದನ್ನು ನೋಡಿ, ಕಟ್ಟಿಂಗ್ ಮಾಡಿದ ಗಿಡ ಆ, ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೇರೆ ಬಳ್ಳಿನೇ ಇಲ್ಲ, ಇದ್ರ ಎಡೆಯಲ್ಲೆಲ್ಲಾದ್ರೂ ಇರ್ಬೋದು. ನಾನುಂಟಲ್ಲ ಮಾಡಿದ ನಂತರ, ಅಂದ್ರೆ ಹೀಗೆ ಗಿಡ ಮಾಡಿದ್ ನಾನು, ಬಟ್ ಅದರಲ್ಲಿ ಒಳ್ಳೆಯ ಒಂದು ರಿಸಲ್ಟ್ ನನಗೆ ಸಿಕ್ಕಿದೆ. ನಾನು ಗಿಡ ತುಂಬ ಸೇಲ್ ಮಾಡಿದ್ದೇನೆ ಆಯ್ತಾ. ಆ, ನಿಜ ಹೇಳಬೇಕು ಅಂತ ಹೇಳಿದ್ರೆ ನಾನು ಗಿಡದಿಂದ ಒಳ್ಳೆಯ ಇನ್ಕಮ್ ನನಗೆ ಬಂದಿದೆ ಗಿಡ ಮಾಡಿ. ಇವಾಗ ನಾನು ಮಾಡಲಿಕ್ಕೆ ಹೊರಡಲಿಲ್ಲ, ಗಿಡ ಎಲ್ಲ ಖಾಲಿ ಮಾಡಿದ್ದೇನೆ ನಾನು. ಇನ್ನು ಸ್ವಲ್ಪ ಇಲ್ಲೊಂದು ಕೇರೆ ಬಳ್ಳಿ ಉಂಟು, ಅದನ್ನು ಹೀಗೆ ಕಟ್ ಮಾಡಿ ತೆಗಿಬೋದು. ಅದಕ್ಕಿನ್ನು ಬೇರೆ ಇದು ಏನು ಟೂಲ್ಸ್ ಎಲ್ಲ ಬೇಕಾಗಿಲ್ಲ. ಹೇಳು ನೋಡಿ, ನನಗೆ ಕೇರೆ ಬಳ್ಳಿ ಸಿಕ್ಕಿದೆ ನೋಡಿ. ಇದು ಅಷ್ಟು ಓಕೆ, ಪರವಾಗಿಲ್ಲ ಕೇರೆ ಬಳ್ಳಿ ಇದು. ಆದರೂ ಸಹ ನಾನು ಇಂಥ ಗಿಡವನ್ನೆಲ್ಲ ಕಮ್ಮಿ ನೆಡುವಂಥದ್ದು. ನನಗೆ ಒಳ್ಳೆ ಕೇರೆ ಬಳ್ಳಿ ಎಲ್ಲ ಸಿಗ್ತದೆ, ಒಳ್ಳೆ ದಪ್ಪಿರುವಂತಹ ಕೇರೆ ಬಳ್ಳಿ ಎಲ್ಲ ಸಿಗ್ತದೆ. ಆದರೂ ಸಹ ನನಗೆ ನಿಮಗೆ ತೋರಿಸುವಂತೇಳಿ ನಾನು ಇದನ್ನು ಕಟ್ ಮಾಡಿ, ಇದು ಕೇರೆ ಬಳ್ಳಿನೇ, ಬಟ್ ಅಷ್ಟೊಂದು ಹೆಲ್ದಿ ಅಲ್ಲ ಅಂತ ತೋರ್ತದೆ ನನಗೆ. ಆದರೂ ಸಹ ಚೆನ್ನಾಗಿ ಬರ್ತದೆ. ನಾವು ನೋಡಿ ಇದನ್ನು ಇನ್ನು ನೆಡುದು ಯಾವ ಥರ ಅಂತ ನಾನು ಹೇಳಿಕೊಡ್ತೇನೆ. ನಾನು ಕವರು, ಈ ಕವರು ನೋಡಿ, ಇದು ಇವಾಗ ನಾನು ಮೊದಲು ನೆಟ್ಟದ್ದು ಇಲ್ಲೇ ಕಂಡಿತ್ತು ನನಗೆ. ಇನ್ನೂ ಕವರ್ ಉಂಟು ನನ್ನಲ್ಲಿ, ಹೊಸ ಕವರೆಲ್ಲ ತಗೊಂಡು ಬಂದಿದ್ದೇನೆ ನಾನು. ಅದು ಕೆಳಗುಂಟು, ಉದಾಸೀನ ಆಯಿತು. ಹಾಗಾಗಿ ನಾನು ಸದ್ಯಕ್ಕೆ ಸಾಕಲ್ವಾ ನಿಮಗೆ ತೋರಿಸ್ಲಿಕ್ಕೆ. ಈ ಥರದ ಕವರೆಲ್ಲ ಸಿಗ್ತದೆ. ಏ ತಗೊಳ್ಬೇಡ ಮಗ, ಬೇಡ ಬೇಡ ಪ್ಲೀಸ್ ಹೇಳು, ಆಚೆ ಹೋಗು, ಅದ್ರಲ್ಲಿ ಆಟಾಡು. ಅವನು ವಿಡಿಯೋ ಮಾಡಲಿಕ್ಕೆ ಬಿಡುದಿಲ್ಲ. ಓಕೆ, ಏನೇ ಆಗಲಿ ಪರವಾಗಿಲ್ಲ. ನೋಡಿ, ಈ ಕವರ್ ನಾವು ತುಂಬಿಸ್ಬೇಕಾಗ್ತದೆ. ನಾನು ನೆಡುವಂಥದ್ದು ಇದರಲ್ಲಿ ಇದರಲ್ಲಿ ನೆಡುದು ಯಾವಾಗ ಅಂತ ಹೇಳಿದ್ರೆ, ಈ ತರ ಕೇರಬಳ್ಳಿಯನ್ನ ತೆಗೆದು ಇದರಲ್ಲಿ ಡೈರೆಕ್ಟ್ ನೆಡುದಿಲ್ಲ ನಾನು. ನಾನು ನೆಡುವಂಥದ್ದು ಪಾಟಿನ ಸೈಡಿಗೆಲ್ಲ ಊರಿ ಹೇಳಿ ನಿಮಗೆ ಹೇಳಿಕೊಟ್ಟಿದ್ದೇನೆ ನಾನು ಅವತ್ತು. ಪಾಟಿನ ಸೈಡಲ್ಲಿ ಜಸ್ಟ್ ಇದನ್ನು ಹೀಗೆ ಊರಿ ಬಿಟ್ಟರೆ ಸಾಕು, ಆಗ್ಲದು ಒಂದು ಟ್ವೆಂಟಿ ಡೇಸ್ ಆಗುವಾಗಲೇ ಚಿಗುರು ಬರ್ತದೆ ಗಿಡ, ಅದಕ್ಕೆ ಜೀವ ಬರ್ತದೆ. ಜೀವ ಬಂದ ನಂತರ ನಾನು ಅದನ್ನು ತೆಗೆದು ಈ ಥರದ ಕವರಲ್ಲಿ ನೆಡುವಂಥದ್ದು ನಾನು. ಬಟ್ ಇದನ್ನು ಡೈರೆಕ್ಟ್ ಕವರಲ್ಲಿ ಸಹ ನೆಡ್ಬೋದು. ಕವರಲ್ಲಿ ನೆಡುವ ವಿಧಾನವನ್ನು ಹೇಳ್ತೇನೆ ನಾನು. ಕುಡಿತೆ ಆಗ್ಲಿಲ್ಲ, ಬೇಕಿದೆ ನನಗೆ ತಕೊ ನೋಡಿ ಮಣ್ಣು ಈ ಕಡೆ ಬಾ, ಈ ಮಣ್ಣನ್ನು ತೋರಿಸು ಸ್ವಲ್ಪ ಝೂಮ್ ಮಾಡಿ. ಹ್ಮ್ ನೋಡಿ ಈ ಮಣ್ಣು ಕಾಣ್ತದ ನಿಮಗೆ? ಇದು ಆ ಅಂದ್ರೆ ಮಿಕ್ಸ್ ಮಣ್ಣು ಅಂತಾನೆ ಹೇಳ್ಬೋದು. ಇದು ಯಾವುದು ಅಂತ ಹೇಳಿದ್ರೆ ರೀಪೋರ್ಟ್ ಮಾಡಿದಂತ ಮಣ್ಣು, ರೀಪೋರ್ಟ್ ಮಾಡಿದಂತಹ ಗಿಡದಿಂದ ತೆಗೆದಂತಹ ಮಣ್ಣು. ಅಂದ್ರೆ ಅದು ನಾವು ಒಂದು ಗಿಡ ನೆಡುವಾಗ ಅದಕ್ಕೆ ಬೇಕಾಗುವಂತ ಫರ್ಟಿಲೈಸರ್ ಅನ್ನು ಹಾಕಿ ಗಿಡವನ್ನು ನೆಡುವಂಥದ್ದು. ಅಂದ್ರೆ ಕೋಕೋಬೀಟ್ ಆಗಿರ್ಬೋದು, ಕಂಪೋಸ್ಟ್ ಆಗಿರ್ಬೋದು, ನೆಕ್ಸ್ಟ್ ಕಡಲೆ ಹಿಂಡಿ, ಹರಳು ಹಿಂಡಿ, ಆ ಥರ ಎಲ್ಲ ಮಿಕ್ಸ್ ಮಾಡಿ ನೆಟ್ಟಂತಹ ಗಿಡದಿಂದ ನಾವು ಪುನಃ ರೀಪೋರ್ಟ್ ಮಾಡುವಾಗ ಅದರಲ್ಲಿ ಮಣ್ಣಿನ ಒಂದು ಏನು ಫಲವತ್ತತೆ ಜಾಸ್ತಿ ಇರ್ತದೆ ಆ ಮಣ್ಣಲ್ಲಿ. ನಾನು ಆ ಮಣ್ಣನ್ನು ಯೂಸ್ ಮಾಡ್ತೇನೆ. ಇನ್ನು ಆ ಮಣ್ಣಿಲ್ಲ ಹೊಸ ಗಿಡ ನೆಡುವವರಿಗೆ ಏನಿಲ್ಲ, ಸಿಂಪಲ್ ಆಗಿ ನಮ್ಮ ಏನು ಈ ತರೆಗಳೆಲ್ಲ ಬಿದ್ದಂತಹ ಜಾಗ ಇರ್ತದೆ, ಅದು ಸ್ವಲ್ಪ ಫಲವತ್ತತೆ ಜಾಸ್ತಿ, ಸ್ವಲ್ಪ ಬ್ಲ್ಯಾಕ್ ಆಗಿರ್ತದೆ ಮಣ್ಣೆಲ್ಲ, ಮೇಲ್ಮಣ್ಣು, ಅದನ್ನ ಯೂಸ್ ಮಾಡಿದ್ರೆ ಸಾಕಾಗ್ತದೆ. ಮೊದಲೇ ನಾವು ನೆಡುವಾಗ ಅದಕ್ಕೆ ಗೊಬ್ಬರವನ್ನೆಲ್ಲ ಹಾಕಿ ಆ ಥರ ನೆಡುವ ಅವಶ್ಯಕತೆ ಬರುವುದಿಲ್ಲ. ಸ್ವಲ್ಪ ಗಿಡ ಗ್ರೋತಿಂಗ್ ಆದ ನಂತರ ಬೇಕಿದ್ರೆ ಅದಕ್ಕೆ ಕಾಂಪೋಸ್ಟ್ ಗೊಬ್ಬರವನ್ನು ಹಾಕ್ಬೋದು, ಬೇಕಿದ್ರೆ, ನಿರ್ಬಂಧ ಏನಲ್ಲ, ಗಿಡ ಚೆನ್ನಾಗಿ ಬರ್ತದೆ. ಅದೇ ರೀತಿಯಾಗಿ ನಾವು ಸ್ವಲ್ಪ ಗಿಡ ದೊಡ್ಡದಾಯಿತು ಅಂತಾದರೆ ನಾವು ಈ ಗಿಡಗಳಿಗೆ ಹಾಕುವ ಗೊಬ್ಬರ ಇರ್ತದೆ, ಜೀವಾಮೃತ ಆಗಿರ್ಬೋದು. ಜೀವಾಮೃತ ಅದರಿಂದ ಒಂದು ಸ್ವಲ್ಪ ಇದಕ್ಕೆ ಈ ಕವರಿಗೆ ತುಂಬಿಸಿದಂಥ ಗಿಡ ದೊಡ್ಡದಾದ ನಂತರ ಅದಕ್ಕೆ ಸ್ವಲ್ಪ ಜೀವಾಮೃತ ಹಾಕಿದರೆ ಇನ್ನಷ್ಟು ಗಿಡ ಚೆನ್ನಾಗಿ ಬರ್ತದೆ. ಓಕೆ ನೋಡಿ ಈ ಥರ ತುಂಬಿಸಿ ಹ್ಮ್ ಹಾಕು. ಹೀಗೆ ಈ ಈ ರೀತಿಯಾಗಿ ನಾನು ತುಂಬಿಸ್ತೇನೆ. ಇದು ತರಗೆಲೆ ಉಂಟಲ್ಲ, ಆ, ಮಲ್ಲಿಗೆಯದ್ದೇ, ಬೇರೆ ಔಟ್ಸೈಡ್ ಇಂದ ತಕೊಂಡು ಬಂದದ್ದೇನಲ್ಲ, ಮಲ್ಲಿಗೆಯದ್ದೇ. ನೋಡಿ ಈ ತರ ತುಂಬಿಸ್ಕೊಂಡ್ಬಿಟ್ಟು ಇದನ್ನ ಈ ಗಿಡವನ್ನ ಜಸ್ಟ್ ಈ ತರ ಊರಿ ಬಿಟ್ರೆ ಸಾಕು. ಜಸ್ಟ್ ಈ ತರ ಊರಿ ಬಿಡ್ಬೇಕಾಯ್ತಾ. ಮತ್ತೆ ಅದಕ್ಕೆ ಇದೇ ರೀತಿಯಾಗಿ ಮಣ್ಣು ತುಂಬಿಸ್ಬೇಕು. ಹೀಗೆ ಮಾಡಿ ಬಿಡು ಬಿಡು ನೀನ್ ಬಿಡು. ನೋಡಿ ಈ ತರ ಮಾಡಿ ಗಿಡ ಮಾಡಿದ್ರೆ ಸಾಕು. ಆಯ್ತು ಆಯ್ತು ಸಾಕು, ಇನ್ನು ಹಾಕ್ಬೇಡ. ನೋಡಿ ಈ ತರ ಗಿಡ ನೆಟ್ರೆ ಸ್ವಲ್ಪ ಎಂತ ಅವಸ್ಥೆ ಇವನದು. ನಾನೊಂದು ಗಿಡ ಮಾಡಿ ತೋರಿಸು ಅಂತೇಳಿ ಎಷ್ಟು ಹರಸಾಹಸ ಮಾಡ್ತೇನೆ ಗೊತ್ತಾ. ಇವಾಗ ನೀವು ಲೈವ್ ಆಗಿ ನೋಡಿರ್ಬೋದು ಇವನ ಉಪದ್ರ ಎಷ್ಟು ಉಂಟು ಅಂತೇಳಿ, ಹೇಗೆ ನಾನು ಮಲ್ಲಿಗೆ ಗಿಡದ ಮೇಂಟೈನ್ ಮಾಡೋದು ನೋಡಿ. ಆ, ಇದು ಬದುಕಿದ ಗಿಡ ಅಲ್ಲ, ಜಸ್ಟ್ ನಿಮಗೆ ತೋರಿಸುವಂಥದ್ದು, ಸೀರಿಯಸ್ ಆಗಿ ತಕೊಳ್ಳಿ. ಸಾರಿ, ಎಡೆಗೆ ಬಂದು ಡಿಸ್ಟರ್ಬ್ ಮಾಡ್ತಿದ್ದಾನಲ್ಲ. ನೋಡಿ ಈ ತರ ಬಿಡು ಬಿಡು ಸಾಕು ಸಾಕು.
ಮಣ್ಣು ಗೊತ್ತಾಯ್ತಲ್ಲ ನಿಮ್ಗೆ ಯಾವ ಮಣ್ಣನ್ನು ಯೂಸ್ ಮಾಡ್ತೇನೆ ಅಂತೇಳಿ. ಈ ತರ ಗಿಡವನ್ನ ನೆಡ್ಬೇಕು ಆಯ್ತಾ. ಈ ತರ ಮಣ್ಣನ್ನ, ಅಂದ್ರೆ ಇದು ಆ, ನಾವು ಕಂಪೋಸ್ಟ್ ಮಾಡಿಟ್ಟಂತಹ ಮಣ್ಣು, ಅಂದ್ರೆ ಆಲ್ರೆಡಿ ಯೂಸ್ ಮಾಡಿದ್ದು, ಅಂದ್ರೆ ಎಲ್ಲ ಆ, ಇದು ಗೊಬ್ಬರ ಮತ್ತೆ ಮಣ್ಣು ಕೋಕೋಬೀಟ್ ಎಲ್ಲ ಮಿಕ್ಸ್ ಆಗಿರುವಂತ ಮಣ್ಣು ನಾನು ಇದರಲ್ಲಿ ನೆಡುವಂಥದ್ದು. ಆ, ಇನ್ನು ಹೊಸ ಗಿಡ ನೆಡ್ಬೇಕು ಅಂತಿರುವವರಿಗೆ ಈ ತರದ ಈ ತರ ಗಿಡದಲ್ಲಿ ರೀಪೋ ರೀಪೋರ್ಟ್ ಮಾಡಿದ ಗಿಡ ಇಲ್ಲ, ನಮಗೆ ಬೇರೆನೆ ಮಣ್ಣು ಬೇಕು ಅನ್ನುವವರಿಗೆ ಮಣ್ಣನ್ನ ನಾವು ಆ, ಅಂದ್ರೆ ಗಿಡ ನೆಡುವಾಗ ಯೂಸ್ ಮಾಡ್ತೇವಲ್ಲ ಮಣ್ಣು, ಆ ತರ ಮಿಕ್ಸ್ ಮಾಡಿ ಮಣ್ಣು, ಕೋಕೋಬೀಟ್, ಕಂಪೋಸ್ಟ್ ಇವ ಈ ಮೂರು ಸಾಕು. ಹೊಸ ಗಿಡ ನೆಡ್ಲಿಕ್ಕೆ ಮೂರು ಸಾಕು. ಈ ಮೂರನ್ನ ಮಿಕ್ಸ್ ಮಾಡಿ ಆ, ಈ ತರದ ಕವರಲ್ಲಿ ತುಂಬಿಸ್ಬೇಕು. ನಿಮಗೊಂದು ಡೌಟ್ ಇರ್ಬೋದು, ನಾವು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳಿ. ಒಂದು ಸೆವೆಂಟಿ ಫೈವ್ ಪರ್ಸೆಂಟೇಜ್ನಷ್ಟು ಮಣ್ಣಿನ ಅಂಶ ಇರಲಿ, ಇನ್ನು ಬಾಕಿ ಟ್ವೆಂಟಿ ಫೋರ್ ಪರ್ಸೆಂಟೇಜ್ ಮಾತ್ರ ಗೊಬ್ಬರ ಮಿಕ್ಸ್ ಮಾಡಿದರೆ ಸಾಕು ಆಯಿತಾ. ಅಂದರೆ ಇವಾಗ ಒಂದು ಒಂದು ಕೆ ಜಿ ಕಂಪೋಸ್ಟ್ ಗೊಬ್ಬರವನ್ನು ಒಂದು ಒಂದು ಬಟ್ಟಿ ಉಂಟಲ್ಲ, ಒಂದು ಬಟ್ಟಿಗೆ ಒಂದು ಒಂದು ಕೆ ಜಿ ಕಂಪೋಸ್ಟನ್ನು ಹಾಕಿದರೆ ಸಾಕು, ಅಷ್ಟೇ ಗೊಬ್ಬರ ಸಾಕು, ಜಾಸ್ತಿ ಬೇಕು ಅಂತಿಲ್ಲ. ಮತ್ತೊಂದು, ಇದನ್ನು ನಾವು ಹೊಸ ಗಿಡ ಮಾಡುವಾಗ ಜಾಸ್ತಿ ಬಿಸಿಲಲ್ಲಿ ಇಡಬಾರ್ದು, ಜಾಸ್ತಿ ಮಳೆಯಲ್ಲೂ ಇಡಬಾರ್ದು, ಒಂದು ಮೀಡಿಯಂ ಪ್ಲೇಸಲ್ಲಿ ಇಡಬೇಕು. ಅಂದರೆ ಮನೆಯ ಸೈಡಲ್ಲೆಲ್ಲ ಇಟ್ಟರೆ ಒಳ್ಳೆಯದು, ಫ್ಲೋರಲ್ಲಿ ಮಿಡ್ಲಲ್ಲೆಲ್ಲ ಇಡುದು ಬೇಡ ನಮಗೆ ಅಂತ ಹೇಳಿದ್ರೆ. ನೋಡಿ ಈ ಕಡೆ ಈ ಕಡೆ ತೋರಿಸು, ದೊಡ್ಡ ದೊಡ್ಡ ಗಿಡಗಳು ನೋಡಿ, ಇದರ ಎಡೆಯಲ್ಲಿ ಒಂದು ಹೀಗೆ ಆ ಥರ ಇಟ್ಟರೆ ಏನಾಗುದಿಲ್ಲ. ಅಂದ್ರೆ ಅದಕ್ಕೆ ನೀರು ಬಿಡುವಾಗ್ಲೂ, ಈ ಗಿಡಕ್ಕೆ ನೀರು ಬಿಡುವಾಗ ಅದಕ್ಕೆ ಬಿಡ್ಲಿಕ್ಕೆ ಮರ್ತೋಯ್ತು ಅಂತಾದ್ರೂ ಸಹ ಇದಕ್ಕೆ ಬಿಡುವಾಗ ಅದಕ್ಕೆ ಸ್ವಲ್ಪ ಆದ್ರೂ ರಟ್ಟುತ್ತದೆ. ಹಾಗೆ ಮೇಂಟೈನ್ ಮಾಡುವಂಥದ್ದು. ನಾನು ನಿಜ ಹಾ ಓಕೆ ನಾನು ನಿಜ ಇಲ್ಲಿ ತೋರಿಸು ನೋಡಿ, ನನ್ನ ಮಗನ ಗಿಡ ಗಿಡ ನೆಡು, ನೆಟ್ಟಾಯ್ತಲ್ಲ ನೆಡು, ಹ್ಮ್ ಗಿಡ ನೆಡ್ತಾ ಇದ್ದೇನೆ. ಗಿಡ ನೆಡುವ ವಿಧಾನ ಈ ತರ. ಓಕೆ, ನಿಜ ಹೇಳಬೇಕು ಅಂತಂದ್ರೆ ಒಳ್ಳೆ ರೀತಿಯಲ್ಲಿ ಅದನ್ನ ಮಾತ್ರ ಒಂದು ಕ್ಲಿಯರ್ ಆಗಿ ಹೇಳಿಕೊಡ್ತೇನೆ ಅಂತೇಳಿ ಬಂದಿದ್ದು ನಾನು. ಬಟ್ ನಿಮ್ ನೀವೇ ಕಂಡಿರ್ಬೋದು, ಇವನು ಬಿಡ್ತಾನೆ ಇರ್ಲಿಲ್ಲ ಆಯ್ತಾ, ಕರೆಕ್ಟ್ ಮಾತಾಡ್ಲಿಕ್ಕೆ ಬಿಡುದಿಲ್ಲ. ನಾನು ಇವಾಗ ಏನ್ ಮಾತಾಡಿದೆ ಅಂತ ನಂಗೆ ಗೊತ್ತಿಲ್ಲ. ಎಡೆ ಎಡೆಗೆ ನನ್ನ ಕಾನ್ಸಂಟ್ರೇಷನ್ ಅಲ್ಲಿ ಇಲ್ಲಿ ಅಂತ ಎಲ್ಲ ತಟಪಟ ಆಗ್ತಾ ಉಂಟು. ಏನೇ ಆಗ್ಲಿ, ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ತೇನೆ. ಆದರೂ ಸಹ ನಾನೊಂದು ಜಸ್ಟ್ ಬಾಯಲ್ಲಿ ಹೇಳ್ತಿದ್ದೇನೆ ನೆಡುವಂಥ ವಿಧಾನವನ್ನು. ಕಂಪೋಸ್ಟ್ ನಾನು ಹೇಳಿದಲ್ವಾ, ನಾನು ರೀಪೋರ್ಟ್ ಮಾಡಿದ ಮಣ್ಣುಂಟು ಅದರಲ್ಲೆಲ್ಲ ಮಾಡ್ತೇನೆ, ಹಾಗೆ ಜಸ್ಟ್ ಮಾಡ್ತೇನೆ. ಅದಕ್ಕೆ ಅಂತೇಳಿ ಸಪ್ರೇಟಾಗಿ ನಾನು ಗೊಬ್ಬರ ತರುವಂಥದ್ದು, ಮಣ್ಣು ತರುವಂಥದ್ದು ಆ ಥರದ್ದು ಏನು ಮಾಡೋದಿಲ್ಲ. ನಾನು ಒಂದು ಸೈಡಲ್ಲಿ ಮಣ್ಣು ಸಿಕ್ಕಿದರೆ ಅದಕ್ಕೆ ಅದರಲ್ಲಿ ನೆಡ್ತೇನೆ. ಆಮೇಲೆ ಜೀವಾಮೃತ ಎಲ್ಲ ಇದಕ್ಕೆ ಹಾಕುವಾಗ ಸ್ವಲ್ಪ ಬೇಕಿದ್ರೆ ಅದಕ್ಕೆ ಹಾಕ್ತೇನೆ ಅಷ್ಟೇ ಹೊರತು ಅದಕ್ಕೆ ಜಾಸ್ತಿ ಗೊಬ್ಬರವನ್ನು ಹಾಕಿ ಗಿಡವನ್ನು ನೆಡುವುದಿಲ್ಲ. ಬಟ್ ನನಗೆ ಗಿಡ ನೆಟ್ಟದರಲ್ಲಿ ಒಳ್ಳೆಯ ಇನ್ಕಮ್ ಬಂದಿದೆ. ಅಂದರೆ ನಾನು ಗಿಡ ನೆಟ್ಟು ಸ್ವಲ್ಪ ದೊಡ್ಡದಾಗುವ ಎಲ್ಲರೂ ಕೇಳ್ತಾರೆ, ಗಿಡ ಉಂಟಾ ಮೇಡಮ್, ಗಿಡ ಉಂಟಾ ಅಂತೇಳಿ. ಆದ ಕಾರಣ ನನಗೆ ಗಿಡ ಮಾಡಿ ನಾನು ಸಾಧಾರಣ ಸಾಧಾರಣ ಒಂದು ಮುನ್ನೂರು ಗಿಡ ಸೇಲ್ ಮಾಡಿದ್ದೇನೆ. ಮುನ್ನೂರು ಜಾಸ್ತಿ ಆಗಿರ್ಬೋದು, ಅಷ್ಟು ಗಿಡ ಸೇಲ್ ಮಾಡಿದ್ದೇನೆ. ಅದು ಹೀಗೇ ನೆಟ್ಟದ್ದು ನಾನು, ಅದಕ್ಕೆ ಏನು ದೊಡ್ಡ ತಲೆಬಿಸಿ ಏನು ಮಾಡಲಿಕ್ಕೆ ಏನಿಲ್ಲ. ಗ್ರೋ ಬ್ಯಾಗಿನ ಎಡೆಯಲ್ಲಿ ಊರಿ ಬಿಟ್ಟದ್ದು. ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೇನೆ, ಒಂದು ಟೆನ್ ಗಿಡ ಟ್ವೆಂಟಿ ಗಿಡ ಇರುವವರಿಗೆ ಇನ್ನಷ್ಟು ಗಿಡ ಮಾಡಬೇಕು ಅಂತಂದರೆ ನೀವೇ ಮಾಡಿ. ನೆಕ್ಸ್ಟ್ ದಯವಿಟ್ಟು ನೀವು ನರ್ಸರಿಯಿಂದ ಪರ್ಚೇಸ್ ಮಾಡಬೇಡಿ. ನಾವು ಮಾಡಿದ ಗಿಡದಲ್ಲಿ ಚೆನ್ನಾಗಿ ಹೂ ಬರ್ತದೆ. ನಾನದು ಗಿಡ ಮಾಡಿ ಸೇಲ್ ಮಾಡಿದ್ದೇನೆ, ನಾನು ನೆಟ್ಟಿದ್ದೇನೆ, ಒಳ್ಳೆಯ ರಿಸಲ್ಟ್ ಬಂದಿದೆ. ಸೊ ಹಾಗಾಗಿ ಎಲ್ಲರಿಗೆ ನಾನು ಹೇಳೋದು ಇಷ್ಟೇ, ನೀವೇ ಸ್ವತಃ ಗಿಡ ಮಾಡಿ ನೆಡಿ, ಸೇಲ್ ಮಾಡಿ. ಅದು ಮಂಗಳೂರು ಉಡುಪಿ ಸೈಡಲ್ಲೆಲ್ಲ ಒಳ್ಳೆ ಸೇಲ್ ಆಗ್ತದೆ ಆಯಿತಾ. ಯಾರೆಲ್ಲಾದರೂ ಗಿಡ ಮಾಡಿದ್ದಿದ್ರೆ ನನ್ನಲ್ಲಿ ಹೇಳಿ ನೀವು. ನಾನು ವಿಡಿಯೋ, ಅಯ್ಯೋ ಇವ ನಂಗೆ ಎರಡೆರಡು ಕೆಲಸ ಕೊಡ್ತಿದ್ದಾನೆ ಆಯಿತಾ. ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೇನೆ ಗಿಡ ಉಂಟು ಅಂತೇಳಿ. ಯಾಕೆಂತ ಹೇಳಿದ್ರೆ ನನ್ನಲ್ಲಿ ತುಂಬ ಜನ ಗಿಡ ಕೇಳ್ತಾರೆ, ಬೇಕು ಉಂಟು ಮೇಡಮ್ ಉಂಟಾ ಅಂತೇಳಿ. ನಮಗೆ ಲಾಂಗ್ ಆಗ್ತದೆ, ನಮ್ಮದು ಕಾಸರಗೋಡು ಆದ ಕಾರಣ ತುಂಬ ಲಾಂಗ್ ಆಗ್ತದೆ. ಹಾಗಾಗಿ ನನಗೆ ಹಾಗೆ ಕೊಡಲಿಕ್ಕೆ ಆಗೋದಿಲ್ಲ. ನಾನಾದರೂ ಸಹ ಲಾಸ್ಟ್ ಟೈಮ್ ಕನ್ಯಾನ ಸೈಡಿಗೆ ಕೊಟ್ಟಿದ್ದೇನೆ ಗಿಡ. ನನ್ನ ಅಕ್ಕನ ಮನೆ ಸೈಡ್ ಆದ ಕಾರಣ ನನಗೆ ಆ ಕಡೆ ಹೋಗ್ಲಿಕ್ಕಿತ್ತು. ಹೋಗುವಾಗ ನಾನು ಡೆಲಿವರಿ ಕೊಟ್ಟಿದ್ದೇನೆ, ನಮ್ಮ ಕಾರಲ್ಲಿ ಹಾಕೊಂಡು ಹೋದ ಕಾರಣ ಕೊಟ್ಟಿದ್ದೇನೆ ನಾನು. ಹಾಗಂತೇಳಿ ನಂಗೆ ಆ ಕಡೆ ಎಲ್ಲ ಕೊಡಲಿಕ್ಕೆ ಆಗೋದಿಲ್ಲ. ಇದು ನನ್ನ ಅಕ್ಕನ ಮನೆಯ ಸೈಡ್ ಆದ ಕಾರಣ ಹೋಗುವಾಗ ನಾನು ಅವ ಅವಳ ಮ ನನ್ನ ಅಕ್ಕನ ಮನೆಗಿಂತ ಸ್ವಲ್ಪ ಅಲ್ಲೇ ದೂರನೇ ಇತ್ತು, ಆದರೂ ನಾನು ಕೊಟ್ಟಿದ್ದೇನೆ ಗಿಡ. ನನಗೆ ಹಾಗೆ ಡೆಲಿವರಿ ಕೊಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ಎಲ್ಲರಲ್ಲಿ ಹೇಳ್ತೇನೆ, ಇಲ್ಲ ಅಂತಲೇ ಹೇಳ್ತೇನೆ. ಹಾಗೆ ನಿಮ್ಮಲ್ಲಿ ಗಿಡ ಮಾಡಿ ನೀವು ಮಾಡಿ ದೊಡ್ಡದಾದ ನಂತರ ನನ್ನಲ್ಲಿ ಹೇಳಿ ನೀವು, ಆ ಗಿಡ ಉಂಟು ಯಾರಾದರೂ ಬೇಕಿದ್ದರೆ ಹೇಳಿ ಅಂತ ಹೇಳಿದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೇನೆ. ಹಾಗೆ ಹಾಕಿ ನಾನು ಕಳೆದ ಸಲ ಹಾಗೆ ಒಂದು ಎರಡು ಮೂರು ಜನ ನನ್ನಲ್ಲಿ ಹಾಗೆ ಹೇಳಿದರು. ನಾನು ಅದೇ ನಮ್ಮ ಚಾನಲಲ್ಲಿ ಹಾಕಿ ಸೇಲ್ ಆಗಿದೆ ಗಿಡ. ಅಂದರೆ ಕಸ್ಟಮರಿಗೂ ತುಂಬ ಹ್ಯಾಪಿಯಾಗಿದ್ದಾರೆ. ಅಂದರೆ ಸುಲಭದಲ್ಲಿ ಗಿಡ ಸಿಕ್ಕಿತು, ಒಳ್ಳೆಯ ಗಿಡ ಸಹ ಅಂತೇಳಿ ತುಂಬ ಖುಷಿ ಪಟ್ಟಿದ್ದಾರೆ. ಅದು ಕಡಿಮೆ ರೇಟ್ ಸಹ ಕೊಟ್ಟಿದ್ದಾರೆ. ಅಂದರೆ ನಾವು ಮನೆಯಲ್ಲಿ ಮಾಡಿದ್ದಕ್ಕೆ ನಾವು ಜಾಸ್ತಿ ರೇಟನ್ನು ತಗೊಳ್ಳೋದಿಲ್ಲ. ನಾನು ನಲ್ವತ್ತು ರೂಪಾಯಿಗೆ ಕೊಡೋದು, ಬಟ್ ಮಂಗಳೂರು ಉಡುಪಿ ಸೈಡಲ್ಲೆಲ್ಲ ನಲ್ವತ್ತು ರೂಪಾಯಿಗೆ ಕೊಡಲಿಕ್ಕಿಲ್ಲ, ಫಿಫ್ಟಿ ರುಪೀಸ್ ಎಬೋ ಇರ್ತದೆ, ಕಡಿಮೆಗೆ ಸಿಗಲಿಕ್ಕೆ ಇಲ್ಲ. ಸೊ ಹಾಗಾಗಿ ಗಿಡ ಮಾಡಿ, ನೀವು ಗಿಡ ಮಾಡಿ ಒಂದು ಚಿಕ್ಕ ಗಿಡವನ್ನು ಮಾಡಬೇಕು ಸೇಲ್ ಮಾಡಲಿಕ್ಕೆ, ಅದರಲ್ಲಿ ಒಳ್ಳೆ ಇನ್ಕಮ್ ಸಿಗ್ತದೆ. ಒಂದು ಗಿಡಕ್ಕೆ ಐವತ್ತು ರೂಪಾಯಿಯಾಗಿ ಆದ ಆದರೆ ಐದು ಹತ್ತು ಗಿಡ ಮಾಡಿದರೆ ಐ ಐನೂರು ರೂಪಾಯಿ ಆಯಿತು ನೋಡಿ. ಎಷ್ಟು ಸುಲಭದಲ್ಲಿ ಐದು ಹತ್ತಲೇ ಸರಿ, ಹೌದು ಕರೆಕ್ಟ್, I ಐನೂರು ರೂಪಾಯಿ ಆಗ್ತದೆ ನೋಡಿ. ಈ ಐನೂರು ರೂಪಾಯಿ ನಾವು ಒಂದು ಗ್ರೋ ಬ್ಯಾಗಲ್ಲಿ ಒಂದು ಹತ್ತು ಗಿಡವನ್ನು ಊರಿ ಬಿಟ್ಟು ನಮಗೆ ಗಿಡ ಮಾಡಲಿಕ್ಕೆ ಆಗ್ತದೆ, ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ. ಹಾಗಾಗಿ ನಾವು ನೋಡಿ ಇಲ್ಲಿ ಸೈಡಲ್ಲೆಲ್ಲ ಇಲ್ಲಿ ಕಾಣ್ತದೆ, ಗ್ರೋ ಬ್ಯಾಗಿನ ಸುತ್ತ ನಮಗೆ ಊರಿ ಬಿಟ್ಟರೆ ಸಾಕು. ಇಲ್ಲಿ ಎಷ್ಟು ಗೆಲ್ಲಿದ್ರೂ ಸಹ ಅದಕ್ಕೆ ಯಾವುದೇ ಥರದ ಇಫೆಕ್ಟ್ ಬರುವುದಿಲ್ಲ. ಮತ್ತು ಅದನ್ನು ಜಸ್ಟ್ ಚಿಗುರು ಚಿಗುರಿ ಬರ್ತದೆ ಅಂತ ಆಗುವಾಗ ಅದನ್ನು ನಮಗೆ ಅಂದರೆ ಬೇರಿಗೆ ಪೆಟ್ಟಾಗದ ರೀತಿಯಾಗಿ ಅಡಿಯಿಂದ ಊ ತೆಗೆದ್ರೆ ಸಾಕು. ತೆಗೆದು ನಾನು ತೋರಿಸಿದೆಲ್ಲ ಅದೇ ಆ ಕವರಲ್ಲಿ, ಈ ಕವರಲ್ಲಿ ಈ ಥರ ನೆಟ್ಟರೆ ಆಯಿತು. ನಾನು ಕಳೆದ ವೀಡಿಯೋದಲ್ಲಿ ನಿಮಗೆ ತೋರಿಸಿದ, ತುಂಬ ಇಷ್ಟ ಆಗಿದೆ ಆಯಿತು ಎಲ್ಲರಿಗೆ ಸಹ. ನನ್ನ ವೀಡಿಯೋಸ್ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳಿದರು, ತುಂಬ ಖುಷಿ ಆಯಿತು ನನಗೆ. ಹಾಗಾಗಿ ನಾನು ಇವತ್ತೊಂದು ಡೀಪಾಗಿ ಅದರ ಬಗ್ಗೆ ಹೇಳುವ ಅಂತೇಳಿ ನಾನು ಬಂದಿದ್ದೆ. ಬಟ್ ಏನೋ ಫ್ಲಾಪ್ ಆಯಿತು ಅಂತ ತೋರ್ತದೆ ನನಗೆ. ಇಲ್ಲಿ ನೋಡಿ ಹೇಗೆ ಮಾಡಿ ಹಾಕಿದ್ದೇನೆ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಮಳೆ ಇದು ಸ್ಟಾರ್ಟ್ ಆಗ್ತಾ ಉಂಟಲ್ವ, ಇವಾಗೆಲ್ಲ ಗಿಡ ನೆಟ್ಟರೆ ಉಂಟಲ್ಲ, ಅದಕ್ಕೆ ಎಂತ ಸಹ ಬೇಡ, ಎಲ್ಲ ಆಟೋಮೆಟಿಕ್ ಆಗಿ ಬರ್ತದೆ ಗಿಡ. ಅದೇ ಗ್ರೋ ಬ್ಯಾಗಿನ ಸೈಡಲ್ಲಿ ಎಲ್ಲಿ ಕೇರೆ ಬಳ್ಳಿ ಬರ್ತದೆ ಅದನ್ನು ಕಟ್ ಮಾಡಿ ಬಿಸಾಡಬೇಡಿ, ಅದರ ತುದಿಯನ್ನು ಕಟ್ ಮಾಡಿ ನೆಡಬೇಕು. ನಾನು ಅದು ತೋರಿಸಲಿಲ್ವ ನಿಮಗೆ ಹೇಗೆ ಗೊತ್ತಾ? ಅದು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೇನಲ್ವ ನಾನು. ನೋಡಿ, ಈ ಕೇರೆ ಬಳ್ಳಿ ಫುಲ್ ಈ ಥರ ಇರ್ತದೆ ನೋಡಿ, ಹೀಗಿರ್ತದೆ, ಮೇಲೆ ಚಿಗುರು ಬಂದಾಗಿರ್ತಲ್ಲ, ಮೇಲಿನ ಚಿಗುರು, ಅದನ್ನು ಕಟ್ ಮಾಡಿ ತೆಗಿಬೇಕಾಯ್ತಾ ನೋಡಿ. ಎರಡು ಲೀಫನ್ನು ಬಿಟ್ಟು ಕಟ್ ಮಾಡಬೇಕು. ಇದನ್ನು ಫುಲ್ಲಾಗಿ ನೆಟ್ಟರೆ ಅದು ಬದುಕುದೇ ಇಲ್ಲ. ಅಂದರೆ ನಾನೊಂದು ವಿಡಿಯೋದಲ್ಲಿ ಅವತ್ತು ನೋಡಿ, ನನಗೆ ಗೊತ್ತಿರಲಿಲ್ಲ ಗಿಡ ಮಾಡೋದು ಹೇಗೆ ಅಂತೇಳಿ. ಕೇರೆ ಬಳ್ಳಿಯಿಂದ ಗಿಡ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ಅದನ್ನು ಈ ಥರದ ಫುಲ್ ಬಳ್ಳಿಯನ್ನು ಈ ಥರ ತೆಗೆದು ಗಿಡ ನೆಟ್ಟದ್ದು. ಬಟ್ ಅದು ಬದುಕಲೇ ಇಲ್ಲ. ನಾನು ಮತ್ತು ನನ್ನೊಂದು ಸ್ವಂತ ಒಂದು ಮನಸ್ಸಿಂದ ಇದನ್ನು ಕಟ್ಟು, ಅಂದರೆ ನನಗೆ ಆಯಿತು, ಇದು ಇಷ್ಟು ತುಂಬ ಸ್ಮೂತಿಯಾಗಿರ್ತದೆ ಚಿಗುರು, ಹೀಗಿರಬೇಕಿದ್ರೆ ಇದು ಹೇಗೆ ಚಿಗುರುವುದು ಅಂತೇಳಿ ಒಂದು ಡೌಟ್ ಆಯಿತು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತ ಹೇಳಿದರೆ, ಒಂದು ಎರಡು ಲೀಫನ್ನು ಬಿಟ್ಟು ಈ ಥರ ಚುಟ್ಟಿ ಕಟ್ ಮಾಡಿ ಹೀಗೆ ನೆಡುದು ನೋಡಿ. ಹೀಗೆ ನೆಟ್ಟರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅದು ಚಿಗುರಿ ಬರ್ತದೆ, ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಗಿಡ ಬೆಳೆದು ಸಿಗ್ತದೆ. ಸೊ ಹಾಗಾಗಿ ನೀವು ಟ್ರೈ ಮಾಡಿ, ನೀವು ಆದಷ್ಟು ಗಿಡವನ್ನು ಮಾಡಿ. ಅಂದರೆ ಕೇರೆ ಬಳ್ಳಿಯನ್ನು ನಾವು ತೆಗೆದು ಬಿಸಾಡೋದಲ್ಲ, ಯಾಕೆ ಬಿಸಾಡಬೇಕು ನಾವು? ಅದನ್ನು ಈ ಥರ ಕಟ್ ಮಾಡಿ ಗಿಡ ಮಾಡಿದರೆ ನಮಗೆ ಅದು ಸೈಡಲ್ಲಿ ಅದು ಸಹ ಸೇಲ್ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ನಮಗೆ ಒಂದು ಸೈಡಲ್ಲಿ ಇನ್ಕಮ್ ಮಾಡಲಿಕ್ಕೆ ಆಗ್ತದೆ ನೋಡಿ. ಇದರಲ್ಲಿ ಗೊಬ್ಬರದ್ದೆಲ್ಲ ಇದರಲ್ಲಿ ಬರ್ತದೆ ನಮಗೆ, ಆಯಿತಾ? ನಮಗೆ ಗಿಡಗಳಿಗೆ ಹಾಕುವಂಥ ಗೊಬ್ಬರದ ಹಣ ಎಲ್ಲ ಗಿಡದಲ್ಲಿ ಬರ್ಬೋದು, ಮತ್ತು ಹೂವಿನ ಹಣ ನಮಗೆ ಆಯಿತು, ನಮ್ಮ ಕ ಇದು ಎಲ್ಲ ಯಾವುದು ಮನೆ ಖರ್ಚಿಗೆ, ಮನೆ ನಮ್ಮ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೆಲ್ಲ ಮನೆ ಖರ್ಚುಗಳಿಗೆ ನಮ್ಮ ಮಲ್ಲಿಗೆ ಹಣವನ್ನು ಯೂಸ್ ಮಾಡಿಕೊಳ್ಬೋದು. ಸೊ ಮಲ್ಲಿಗೆಯಿಂದ ಒಳ್ಳೆಯ ಇನ್ಕಮನ್ನು ಪಡೀಲಿಕ್ಕೆ ಆಗ್ತದೆ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಹೋದರೆ. ಏನೇ ಆಗಲಿ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಬಟ್ ಏನೆಲ್ಲೋ ಡೌಟ್ಸ್ ಇರ್ಬೋದು ನನಗೆ. ಅದೇ ಮಗ ಎಡೆ, ಹಾಂ ಕಾಯಿ, ಓಕೆ ಆಯ್ತಾಯಿತು, ಅವನು ಎಡೆ ಎಡೆಗೆ ಬರುವ ಕಾರಣ ಆಗಲಿಲ್ಲ. ಸೊ ಈಗ ಮೈಕ್ ಬೇಕು ಅಂತೇಳಿ ಬೊಬ್ಬೆ ಆಗ್ತಿದ್ದಾನೆ. ಏನೇ ಆಗಲಿ ಪರವಾಗಿಲ್ಲ. ನೋಡಿ ಮಲ್ಲಿಗೆ ಗಿಡ ರೆಡಿ ಆಯಿತು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಿಯರ್ ಮಾಡಿ ಕೊಡ್ತೇನೆ. ಓಕೆ, ಹಾಗಿದ್ರೆ ಅಲ್ಲಿ ತನಕ ಬಾಯ್.